ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮನೆ ಮಗಳು ಪುಷ್ಪ ಮಾತಾಡ್ತಾ ಇದ್ದೀನಿ. ಇವತ್ತೇನಪ್ಪ ವಿಶೇಷ ಅಂದರೆ, ಕುಬೇರ ಕುಂಚವನ್ನು ಯಾವ ರೀತಿ ಇಟ್ಕೊಳ್ಳೋದು, ಬೆಳ್ಳಿಯಲ್ಲೇ ಇಟ್ಕೋಬೇಕಾ? ಬೆಳ್ಳಿಯಲ್ಲಿ ಇಟ್ಕೊಳ್ಳೋಕೆ ಆಗದೆ ಇರೋರು ಅದಕ್ಕೆ ಬದಲಾಗಿ ಪರ್ಯಾಯವಾಗಿ ನಾವು ತಾಮ್ರದಲ್ಲೂ ಕೂಡ ಏರ್ಪಾಟು ಮಾಡ್ಕೋಬಹುದು. ತಾಮ್ರದಲ್ಲೇ ಏಕೆ ಕುಬೇರ ಕುಂಚವನ್ನು ಏರ್ಪಾಟು ಮಾಡ್ಕೋಬೇಕು ಅಂತಂದರೆ, ತಾಮ್ರಕ್ಕೆ ವಿಶೇಷವಾಗಿ ಬಂಗಾರವನ್ನು ಸೆಳೆಯುವಂಥ, ತನ್ನ ಜೊತೆಗೆ ಇರುವಂಥ ಸೆಳೆಯುವಂಥ ಶಕ್ತಿ, ವಿಶೇಷವಾದ ಶಕ್ತಿ ಇರೋದಕ್ಕೋಸ್ಕರ ನಾವು ತಾಮ್ರದಲ್ಲಿ ಕುಬೇರ ಕುಂಚವನ್ನು ಏರ್ಪಾಟು ಮಾಡಿಕೊಂಡ್ರೆ ವಿಶೇಷವಾದ ಲಕ್ಷ್ಮಿ ಅನುಗ್ರಹ ನಮಗೆ ಪ್ರಾಪ್ತಿಯಾಗುತ್ತೆ ಅಂತ ನಾನು ಮೊದಲಿಗೆ ಒಂದು ತಟ್ಟೆ ತೊಗೊಂಡಿದ್ದೀನಿ. ಅದರಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಅದರ ಮೇಲೆ ಕೆಲವೊಂದು ನಾಣ್ಯಗಳನ್ನು ಇಟ್ಕೊಂಡಿದ್ದೀನಿ. ಇದಾದ ಮೇಲೆ ಕುಬೇರ ಕುಂಚಕ್ಕೆ ಅರಿಶಿನ, ಕುಂಕುಮ, ಗಂಧದಿಂದ ನಾನು ತ್ರಿನಾಮ, ಶಂಖಚಕ್ರವನ್ನು ಅಲಂಕಾರ ಮಾಡ್ಕೊಂಡಿದ್ದೀನಿ. ಈಗ ಕುಬೇರ ಕುಂಚಕ್ಕೆ 3 ಸಾರಿ ಅರಿಶಿನ ಹಾಕಿ, ಕುಂಕುಮವನ್ನು ಹಾಕಿ, ಸ್ವಲ್ಪ ಅಕ್ಕಿಯನ್ನು ಹಾಕಿ, ಸ್ವಲ್ಪ ಬಂಗಾರ, ಸ್ವಲ್ಪ ಬೆಳ್ಳಿ, ಸ್ವಲ್ಪ ತಾಮ್ರ, ಜೊತೆಗೆ 3 ಹಿಡಿಯಷ್ಟು ಅಕ್ಕಿಯನ್ನು ಹಾಕ್ಕೊಂಡು ಒಂದು ನಾರಿಕೇಳವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಗಂಧದ ಅಂಗಡಿಯಲ್ಲಿ ಸಿಗುತ್ತೆ. ಇದರ ಜೊತೆಗೆ 6 ತಾವರೆ ಬೀಜ, 6 ಕವಡೆ, ಹಳದಿ ಕವಡೆ, 6 ಗೋಮತಿ ಚಕ್ರ ಸೇರಿಸ್ಕೊಂಡು ಮತ್ತು 3 ಇಡೀ ಅಕ್ಕಿಯನ್ನು ಹಾಕ್ಕೊತಾ ಇದ್ದೀನಿ. ಇದರ ಜೊತೆಗೆ 6 ನಾಣ್ಯಗಳನ್ನು ಹಾಕ್ಕೋತಾ ಇದ್ದೀನಿ. ಇದು ಪಂಚಲೋಹದ್ದು. ಹಾಗೆ 6 ಗುಲಗಂಜಿ, ಕೆಂಪು ಗುಲಗಂಜಿನ ಹಾಕ್ಕೋತಾ ಇದ್ದೀನಿ. ಜೊತೆಗೆ 6 ಲವಂಗ, 6 ಏಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಈಗ ಅದರ ಮೇಲೆ ಮತ್ತೆ ಅಕ್ಕಿಯನ್ನು ತುಂಬ ಬರೋವರೆಗೂ ತುಂಬಿಸ್ಕೊತಾ ಇದ್ದೀನಿ. ಈಗ ತಟ್ಟೆಗೆ 6 ಅರಿಶಿನ ಕೊಂಬನ್ನು ಸೇರಿಸ್ಕೊತಾ ಇದ್ದೀನಿ. ಆ ಅರಿಶಿನ ಕೊಂಬು ಶುಭಪ್ರದ, ಲಕ್ಷ್ಮೀಪ್ರದ. ಅದಕ್ಕೋಸ್ಕರ ಇದರ ಮೇಲೆ ನಾನು ಲಕ್ಷ್ಮೀ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀನಿ. ಬೆಳ್ಳಿದಾದರೂ ಪರವಾಗಿಲ್ಲ, ಪಂಚಲೋಹದ್ದಾದರೂ ಪರವಾಗಿಲ್ಲ. ಇದರ ಜೊತೆಗೆ ನಾನು ತಾವರೆ ಬೀಜದ ಹಾರವನ್ನು ಅಮ್ಮನಿಗೆ ಹಾಕ್ತಾ ಇದ್ದೀನಿ. ಇದಾದ ಮೇಲೆ ನಾನು ಸುವಾಸನೆಗೆ ಮಹಾಲಕ್ಷ್ಮಿಗೆ ಇಷ್ಟವಾದ ಒಂದು ಜವ್ವಾದಿ ಪೌಡರನ್ನು ಕೂಡ ಸ್ವಲ್ಪ ಹಾಕ್ತಾ ಇದ್ದೀನಿ. ಇದು ಪೂಜಾ ಸಮಯದಲ್ಲಿ ನಾವು ಬಳಸ್ಕೊಂಡ್ರೆ ತುಂಬ ಶ್ರೇಷ್ಠ, ತುಂಬ ಒಳ್ಳೆಯದು, ಹಾಗೆ ತುಂಬ ಪರಿಮಳ. ಇದರ ಪರಿಮಳ ಅಮೋಘ, ವರ್ಣನೆ ಮಾಡೋಕ್ಕಾಗೋದೇ ಇಲ್ಲ. ಇದು ಗಂಧದ ಅಂಗಡಿಯಲ್ಲಿ ಸಿಗುತ್ತೆ, ನೀವು ಕೂಡ ಬೇಕಾದರೆ ತರಿಸ್ಕೊಳ್ಳಿ. ಈಗ ರೆಡಿಯಾಗಿರುವಂಥ ಲಕ್ಷ್ಮೀ ಕುಬೇರ ಕುಂಚವನ್ನು ದೇವರ ಮನೇಲಿಟ್ಟು ಇದರ ಜೊತೆಗೆ 2 ಆನೆಗಳನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಗಜಲಕ್ಷ್ಮಿ, ಆದಿಲಕ್ಷ್ಮಿ, ಮಹಾಲಕ್ಷ್ಮಿ ಅನುಗ್ರಹ, ಅದ್ರ ಜೊತೆಗೆ ಶುಕ್ರನ ಅನುಗ್ರಹ ಕೂಡ ನಮಗೆ ಪರಿಪೂರ್ಣವಾಗಿ ಪ್ರಾಪ್ತಿಯಾಗತ್ತೆ. ಈ ಕುಬೇರ ಕುಂಚವನ್ನು 15 ದಿನಕ್ಕೊಮ್ಮೆ ನಾವು ಬದಲಾಯಿಸ್ಕೋಬೇಕಾಗತ್ತೆ. ಈ ಅಕ್ಕಿಯನ್ನು ನಾವು ಸಿಹಿ ಪೊಂಗಲ್ ಮಾಡಿಕೊಂಡು ಈ ಪೂಜಾ ಸಾಮಗ್ರಿಗಳನ್ನ ಮತ್ತೆ ಕುಬೇರ ಕುಂಚಕ್ಕೆ ಏರ್ಪಾಟು ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಅವರೆಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.